ಆತ್ಮೀಯ H16 ನ್ಯೂಸ್ದ ವೀಕ್ಷಕರೇ, ನಾನು ನಿಮ್ಮವ MI Mallappa ಜ್ಯೋತಿ ಅವರು. ವಿಶೇಷವಾಗಿ ಈ ದಿನ ನಮ್ಮ Panchamasali ಸಮುದಾಯದ 2A ದೃಷ್ಟಿಟ್ಕೊಂಡು ಇಡೀ ದಿನ ಈ ನಮ್ಮ ಸೆಷನ್ದಲ್ಲಿ, ಬೆಳಗಾವಿ ಸೆಷನ್ದಲ್ಲಿ ಚರ್ಚೆ ಆಗಿ ಕೊನೆ ಹಂತಕ್ಕೆ ಬಂದಾಗ ನಮ್ಮ ಸಿದ್ದರಾಮಯ್ಯನವರು ಇವು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದು 2A ಕೊಡಲಿಕ್ಕೆ ಸಾಧ್ಯ ಇಲ್ಲ, ಕೊಡಲಿಕ್ಕೆ ಆಗುವುದಿಲ್ಲ ಅನ್ನೋ ಮಾತನ್ನು ಸ್ಪಷ್ಟಪಡಿಸಿದ್ದಾರೆ. ಯಾಕಂದರೆ ಈಗಾಗಲೇ ಅದಕ್ಕೆ ತನ್ನದೇ ಆದಂಥ ಒಂದು ಸಂವಿಧಾನಾತ್ಮಕ ರೂಪಗಳಿದ್ದಾವೆ, ಅದೆಲ್ಲ ಒಪ್ಪಿಗೆ ಪಡ್ಕೊಂಬ ಮುಂದಿಂದು ನಾವು ಅದಕ್ಕೆ ಕೊಟ್ಟರೂ ಸಹ ಇದು ಆಗದಂಥ ವಿಷಯ. ಈಗಾಗಲೇ ಈ 2D 2C ಕೊಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಅದು ಬಿದ್ದು ಹೋಗ್ಯದ ಅನ್ನೋ ಮಾತನ್ನು ಹೇಳಿದರು. ಹೀಗಾಗಿ ಈ ಹೋರಾಟ ಏನದಪ್ಪ ಅಂತಂದ್ರೆ ಅನಗತ್ಯ ಅನ್ನುವಂಗೆ ಮಾತಾಡಿದರು. ಬಟ್ ಒಂದು ಮಾತು ಹೇಳ್ತಾರೆ ಅವರು, ನಿಮಗೆ ಹೋರಾಟ ಮಾಡಬೇಡ್ರಿ ಅಂತ ಹೇಳ್ತಾ ಇಲ್ಲ ಅನ್ನುವಂಥ ಮಾತನ್ನು ಅವ್ರ ದಿಟ್ಟ ನಿಲುವನ್ನು ನೋಡಿದಾಗ, ಸ್ಪಷ್ಟ ನಿಲುವನ್ನು ನೋಡಿದಾಗ ಅವರು Panchamasali ಮೂವ್ಮೆಂಟದ ಬದಲಾಗಿ ಹೆಚ್ಚು ತಲೆ ಕೆಡಿಸ್ಕೊಂಡಂಗೆ ಕಾಣಲಿಲ್ಲ. ಆದರೂ ಅವರು ಒಂದು ರೀತಿಯಿಂದ ಏನೋ ಈ ವಿಷಯದ ಬಗ್ಗೆ ಒಂದಿಷ್ಟು ದೂರ ಡಿಸ್ಟೆನ್ಸ್ ಕಾಯುವಂಥ ಪ್ರಸಂಗದಲ್ಲಿ ಮಾತಾಡಿದ್ದಾರೆ. ಆದ್ರೆ ಇದು ಇನ್ನು ಮುಂದೆ ಏನಾಗಬಹುದು ಅನ್ನುವಂಥ ಚರ್ಚೆ ಈಗಾಗಲೇ ಮೀಡಿಯಾದಲ್ಲಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಮತ್ತು ಅದನ್ನು ನಮ್ಮ ಸ್ವಾಮಿಗಳು ಸಹಿತ ಅಷ್ಟು ಸರಳವಾಗಿ ತೆಗೆದುಕೊಳ್ಳುವಂಥ ಸ್ಥಿತಿಯೊಳಗೆ ಅವರೂ ಇಲ್ಲ. ಯಾಕಂದರೆ ಒಂದು ರೀತಿ ಏನಾಗಿಬಿಟ್ಟದಪ್ಪ ಅಂದರೆ ಇವತ್ತು ನಾವು ಪಡೆದೇ ಪಡಿಬೇಕು ಅನ್ನುವಂಥ ಹಂತಕ್ಕೆ ಬಂದು ನಿಂತಿದ್ದಾರೆ ಅಂತೇಳಿ ಕಾಣ್ತದೆ. ಆದರೂ ಕೊನೆ ಕಡೆಗೆ DC ಅಲ್ಲಿ ಯಾವ್ದು ಕೊಡ್ರಿ ಅನ್ನೋ ಮಾತು ಇರ್ಬೋದೇನೋ ಅವರೆಲ್ಲ, ಅದು ಏನೋ ಅದು ಸುದ್ದಿಗಳು ಬರ್ತಾ ಇದ್ದಾವೆ. ಅದೇನೋ ಆಗಲಿ, ಈ ರಿಸರ್ವೇಷನ್ 2A ಕೊಟ್ಟರೆ ಹಿಂದುಳಿದ ವರ್ಗದ ಅಥವಾ ಜನರ ಸಂಘಟನೆ ರಾಜ್ಯ ಮಟ್ಟದ್ದು ಅದು ನಾವು ಕೋರ್ಟ್ಗೆ ಹೋಗ್ತೀವಿ ಅನ್ನೋಂಥ ಮಾತು ಮಾತಾಡ್ತಿದ್ದಾರೆ. ಯಾಕಂದ್ರೆ ಸಮಾಜದಲ್ಲೇ ಈ Panchamasali ಸಮುದಾಯದವರು ಆರ್ಥಿಕವಾಗಿ ಭದ್ರರಿದ್ದಂಥವ್ರು, ಭೂಮಿ ಉಳ್ಳಂಥವ್ರು, ತಮ್ಮ ಮಕ್ಕಳಿಗೆ ಕಲಿಸುವಂಥ ಶಕ್ತಿ ಉಳ್ಳಂಥವ್ರು ಅನ್ನುವಂಥ ಮಾತನ್ನು ಆಯೋಗಗಳು ಈಗಾಗಲೇ ಸ್ಪಷ್ಟಪಡಿಸಿದಾವೆ. ಈಗ ನಿಮ್ಗೆ ಹಿಂದಿನ ಎಪಿಸೋಡಲ್ಲಿ ಯಾವ ಆಯೋಗಗಳು ಯಾವ ರೀತಿಯಾಗಿ, ಒಂದು ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು ಅಥವಾ ಇನ್ನೊಂದು ಆಯೋಗ ಇರ್ಬೋದು, ವೆಂಕಟರೆಡ್ಡಿ ಅವರ ಆಯೋಗ ಇರ್ಬೋದು, ಇವೆಲ್ಲ ಆಯೋಗಗಳು ಇದನ್ನು LG ಹಾವನೂರವರಂತೆ ಮೊದಲಿಗೆ ಅದನ್ನು ಚೆಕ್ ಮಾಡಿ ಹೋಗ್ಬಿಟ್ಟಿದ್ರು. ಈ ಎಲ್ಲ ನೆಲೆಗಟ್ಟಿನಲ್ಲೇ ಈ ಕೊಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಮಾತನ್ನು ಕೊನೆಗೆ ಒಂದಿಷ್ಟು ಸ್ಪಷ್ಟವಾಗಿ ಹೇಳಿದ್ದರಿಂದಾಗೆ ಇಲ್ಲಿದು ಯಾವ ರೂಪ ಪಡಿತದಂತ. ಇವತ್ತಂದು ಸ್ಟ್ರೈಕ್ ಆಯಿತು, ಏನೋ ಆಯಿತು, ಬಂದ್ ಆಯಿತು, ಕರೆ ಕೊಟ್ಟರು, ಎಷ್ಟು ಮಟ್ಟಿಗೆ ಸ್ಪಂದಿಸಿದ್ರು ಜನ ಅನ್ನೋದು ಮುಖ್ಯ ಅನ್ನೋಕ್ಕಿಂತಲೂ Panchamasali ಯಲ್ಲಿನ ಡಿವೈಡ್ ಆಗಿಬಿಟ್ಟದೆ ಇವತ್ತು ಅಂತ ಅದು ಸ್ಪಷ್ಟ ಆಗ್ಯದ. ಒಂದು ಕಡೆ ಹರಿಹರದ ವಚನಾನಂದ ಶ್ರೀಗಳು, ಇನ್ನೊಂದು ಕಡೆ ನಮ್ಮ ಬಸವ ಜಯ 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 ಮೃತ್ಯುಂಜಯ ಸ್ವಾಮಿಗಳು, ಇವೆರಡು ಪಾರ್ಟ್ ಆಗಿದ್ದರಿಂದಾಗಿ ಮೊದಲಿನ ಶಕ್ತಿ ಇವತ್ತು ಉಳಿದಿಲ್ಲ ಅನ್ನೋದು, ಅಂದರೆ ಮೊದಲ ಶಕ್ತಿ ಇವತ್ತು ಉಳಿದಿಲ್ಲ ಅನ್ನೋದು ಸ್ಪಷ್ಟ ಆಗ್ಯದ. ಹೀಗಾಗಿ ಈಗ ಏನಾಗಿಬಿಟ್ಟದಪ್ಪ ಅಂದ್ರೆ ಒಂದು ಕಡೆ ಯತ್ನಾಳರು, ಇನ್ನೊಂದು ಕಡೆ ವಿಜಯ್ ನಮ್ಮ ಕಾಶಪ್ಪನವರವರು, ಎದುರಾಳಿಗಳಾಗಿ ಇವತ್ತು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ನಮ್ಮ ಸತ್ಯ ನಮ್ಮ ಸತ್ಯ ಅಂತ ಮಾತಾಡ್ತಾ ಇದ್ದಾರೆ. ಇವತ್ತು ಯತ್ನಾಳರ ಪ್ರತಿ ವಾದಕರು ಕಾಶಪ್ಪನವರು ಉತ್ತರ ಕೊಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಅದರಲ್ಲೂ ಮುಖ್ಯವಾಗಿ ಯತ್ನಾಳರ ಬಾಯಬಡಕತನದಿಂದಾಗಿ ಅಥವಾ ಪ್ರಚೋದನಾತ್ಮಕ ಮಾತುಗಳಿಂದಾಗಿ ಈ ಮೂಮೆಂಟ್ ಏನು ಫೇಲ್ ಆಯಿತಾ ಅನ್ನುವಂಥ ಮಾತು. ಆದ್ರೆ ಈ ಒಂದು ವಿಷಯದಲ್ಲೇ ಸರ್ಕಾರ, ಈ ಸಲದ ಸರ್ಕಾರ ಹಿಂದಿನ ಸರ್ಕಾರಗಳಿಗಿಂತಲೂ ಸ್ಪಷ್ಟವಾಗಿ ಇಲ್ಲ ಅಂತ ಹೇಳಿದ್ದು ಒಂದು ರೀತಿ ಸಮಾಧಾನಕರ. ಯಾಕಪ್ಪ ಅಂತಂದ್ರೆ ಅನಗತ್ಯ ಪಾಪ ನಮ್ಮ panchamasali ಸಮುದಾಯದ ಜನ ತೊಂದರೆ ಅನುಭವಿಸೋದು ತಪ್ಪಿತು ಅಂತ. ಈ ಸಂಘರ್ಷ ರೂಪ ಪಡೋದು, ಒಂದೇನೋ ರೂಪ ಪಡ್ಕೊಂಡು ಒಂದು ಹಿಂಸಾ ರೂಪ ಪಡ್ಕೊಂಡು ಹೊಡಿತಪ್ಪ ಅಂದ್ರೆ ಇದು ಸಮಾಜ ನೆಮ್ಮದಿಗೆ ವೈರಿ ಆಗ್ತದೆ ಅಂತ ಈಗ ನಾವು ಮಾತಾಡಿದ್ವಿ ಸಹಿತ ಅದನ್ನು. ಆದ್ರೆ ಈಗ ಇಟ್ಟಂಥ ಈ ಮಹತ್ವ ಸಹಿತ ಸುಲಭವಾಗಿ panchamasali ನಮ್ಮ ಲಿಂಗಾಯತರು ಜೊತೆಗೆ ನಮ್ಮ ಈ ಒಂದು ಏನಪ್ಪ ಅಂತಂದ್ರೆ ಜನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಇದನ್ನು ಹೌದಪ್ಪ ಸತ್ಯದ ಅನ್ನುವಂಥ ಮಾತು ಮಾತಾಡ್ತಾರೋ, ಇಲ್ಲ ನಮ್ಮಲ್ಲಿ ಬಡವರಿಗೆ ಇದು ಅನ್ಯಾಯ ಐತಪ್ಪ ಅನ್ನುವಂಥ ಮಾತು ಮಾತಾಡ್ತಾರೋ, ಇನ್ನು ಮುಂದಿನ ದಿನದಲ್ಲಿ ಸ್ವಾಮೀಜಿಯವರು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೋ ಅದಕ್ಕೆ ಪ್ರತಿಯಾಗಿ ಇನ್ನುಳಿದ ಸ್ವಾಮಿಗಳು ಯಾವ ರೀತಿಯಾಗಿ ಒಂದು ಅದನ್ನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಸಹಿತ ಅಷ್ಟೇ ಒಂದಿಷ್ಟು ವಿಚಾರ ಮಾಡೋ ಸಂಗತಿ ಆಗ್ಯದ. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮಲ್ಲಿಯೂ ಸಹಿತ ಸ್ವಾಮೀಜಿಯವರು ಒಂದೊಂದು ಜಾಗ ಒಂದು ಸ್ವಾಮೀಜಿ ಒಂದು ಪಟ್ಟ ಇವತ್ತು ನೋಡ್ತಾ ಇದ್ವಿ ನಾವು, ಒಂದು ಮಠ ನೋಡ್ತಾ ಇದ್ವಿ. ಹೀಗಾಗಿ ನಮ್ಮಲ್ಲಿ ಯೂನಿಟಿ ಆ ಪ್ರಮಾಣದಲ್ಲಿಲ್ಲ ಅಂದ್ರೆ ನಮ್ಮ ಲಿಂಗಾಯತ ಕಮ್ಯುನಿಟಿಯಲ್ಲಿ ಯೂನಿಟಿ ಇಲ್ಲ ಅನ್ನೋದು ಸಹಿತ ಅಷ್ಟು ಸ್ಪಷ್ಟ ಅದ. ನೋಡಿರಿ, ಪಂಚಮಸಾಲಿಯಲ್ಲೇ ಎರಡು ಭಾಗಗಳು, ಒಂದು ಕಡೆ ಹರಿಹರ ಶ್ರೀಯವರು, ಇನ್ನೊಂದು ಕಡೆ ನಮ್ಮ ಮೃತ್ಯುಂಜಯ ಶ್ರೀಯವರು, ಇವರಿಂದ ಮತ್ತು ಪೊಲಿಟಿಕಲ್ ಪಾರ್ಟಿಗಳು. ಹೀಗಾಗಿ ಒಂದು ನಿಜವಾದ ಕಾಳಜಿಯ, ಅದರಲ್ಲೂ panchamasali ಬಡವರ ಅಲ್ಲಿ ಅದರಲ್ಲಿ ಹಿಂದುಳಿದವ್ರಿಗೆ ಒಂದು ಅನುಕೂಲ ಆಗುವಂಥ ಸನ್ನಿವೇಶದಲ್ಲೇ ಈ ಒಂದು ರಾಜಕೀಯ ಸ್ಟಂಟದಿಂದಾಗಿ ಅದು ತನ್ನ ಮಹತ್ವವನ್ನು ಇವತ್ತು ಕಳೆದುಕೊಳ್ತೇನೋ ಅನ್ನುವಂಥ ಮಾತುಗಳು ಕಂಡು ಬರ್ತಾ ಇದ್ದಾವೆ. ಈಗಾಗಲೇ ಈ ದಿಶೆಯಲ್ಲೇ ಈ ನಮ್ಮ ಸ್ವಾಮೀಜಿಯವರು ಏನೋ ದಿಟ್ಟತನದ ಮಾತು ಮಾತಾಡ್ತಾ ಇದ್ದಾರೆ. ಆದರೆ ಇವ್ರ ಹಿಂದೆ ಇನ್ನು ಎಷ್ಟು ಜನ ಉಳಿತಾರೆ ಪಂಚಮಸಾಲಿಯವರು ಅನ್ನೋದು ಅಷ್ಟ ಪ್ರಶ್ನಾರ್ಹಾಗಿದೆ. ಯಾಕಪ್ಪ ಅಂತಂದ್ರೆ ಈಗಾಗಲೇ ರಾಜ್ಯ ಮಟ್ಟದ ಒಂದು ನಮ್ಮ panchamasali ಸಂಘಟನೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವೆಲ್ಲರೂ ಕೂಡಿ ಹೋಗೋಣ, ಇದ್ರ ರಾಜಕಾರಣಿಗಳು ಬೇಡ ಅಂತೇಳಿ. ಇದು ಸಹಿತ ಸಾಕಷ್ಟು ಎಫೆಕ್ಟ್ ಆಗ್ತದೆ. ಹೌದು, ರಾಜಕಾರಣಿಗಳು ತಮಗೆ ರಾಜಕೀಯ ಲಾಭಕ್ಕೆ ತಮ್ಮ ಹೆಂಗೆ ಬೇಕು ಹಂಗೆ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಅದಕ್ಕೆ ಇತ್ತ ಕಾಶಪ್ಪನವರು ಬೇಡ, ಇತ್ತ ನಮ್ಮ ಏನಪ್ಪ ಅಂತಂದ್ರೆ ಯತ್ನಾಳವರು ಬೇಡ ಅನ್ನುವಂಥ ಸ್ಪಷ್ಟ ಅಭಿಪ್ರಾಯ ಅಲ್ಲಿ ವ್ಯಕ್ತ ಆಗಿದೆ. ಅಂದ್ರೆ ಈ ರಾಜಕಾರಣದಿಂದಾಗಿ ನಮಗೇನು ಸಿಗಬೇಕಾಗಿತ್ತು, ನಮ್ಗೆ ಅನುಕೂಲ ಏನಾಗಬೇಕಾಗಿತ್ತು, ಅದು ಆಗಲಿಲ್ಲ ಅನ್ನುವಂಥ ಅಸಮಾಧಾನ ಇವತ್ತಿನ ಬಹುಸಂಖ್ಯಾತ ಪಂಚಮಸಾಲಿಗಳಲ್ಲೇ ಒಡಮೂಡಿ ಬರಲಿಕ್ಕತ್ತದ. ಅದಕ್ಕಾಗಿ ಈ ಇಲ್ಲಿಯವರೆಗೆ ಇವತ್ತಿನ ಡೆವಲಪ್ಮೆಂಟ್ಗಳೆಲ್ಲ ಗಮನಿಸಿದಾಗ ಈ panchamasali ಮೂವ್ಮೆಂಟ್ ಒಂದಿಷ್ಟು ಹಿಂದೆ ಸರಿತಾ ಅಂತ ಒಂದಾದ್ರೆ, ಮತ್ತೊಂದು ಕಡೆ ಇದು ಇನ್ನೂ ಮುಂದುವರಿಬೋದಾ, ಎಷ್ಟು ದಿವಸ ಹೋಗ್ಬೋದು ಅನ್ನುವಂಥದ್ದು. ಯಾಕಂದ್ರೆ ಅದು ಸುಲಭವಾಗಿ ಅಷ್ಟು ನಮ್ಮ ಏನಪ್ಪ ಅಂತಂದ್ರೆ ಮೃತ್ಯುಂಜಯ ಸ್ವಾಮೀಜಿಯವರು ನಿಲ್ಲಿಸುವಂಥ ಸ್ಥಿತಿಯೊಳಗೆ ಇಲ್ಲ ಅಂತ ಅನ್ನಿಸ್ತದೆ. ಯಾಕಂದ್ರೆ ಇದನ್ನು ತಾವು ಸ್ವತಃ ಮುಂದೆ ನಿಂತು ಈ ಹೋರಾಟನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಮತ್ತು ಇದ್ರ ಹಿಂದಿದ್ದಂಥ ಕೆಲವೊಂದಿಷ್ಟು ಅದರಲ್ಲೂ ಯತ್ನಾಳ್ರವರು ಮತ್ತು BJP, ಇದನ್ನು BJP ಮಾತ್ರ ದೊಡ್ಡ ಮಾಡುವಂಗೆ ಕಾಣ್ತದೆ. ಯಾಕಂದರೆ ಅವ್ರಿಗೂ ಇಶ್ಯೂ ಯಾವಿಲ್ಲ ಈ ಸಂದರ್ಭದಲ್ಲೇ. ಮೋಸ್ಟ್ ಪ್ರಾಬಬ್ಲಿ ಇದಕ್ಕೆ BJPಗರು ಅಥವಾ BJP ನಾಯಕರು ಅಶೋಕ್ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಇನ್ನುಳಿದ ನಾಯಕರಾಯ್ತು, ಇದನ್ನು ದೊಡ್ಡದು ಮಾಡೋ ಸಾಧ್ಯತೆಗಳು ಭಾಳಷ್ಟಿದ್ದಾವೆ. ಇದು ಒಂದು ರೀತಿಯಿಂದ ಏನಪ್ಪ ಅಂದ್ರೆ ಕೊನೆಗೆ ಎಲ್ಲಿ ಬಂದು ಹತ್ತದಪ್ಪ ಅಂತಂದ್ರೆ ಇದು ಕಾಂಗ್ರೆಸ್ ವರ್ಸಸ್ ನಮ್ಮ BJP. ಅದು BJPಯಲ್ಲಿ ಏನಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಜನ ಇದ್ರ ಜೊತೆಗೆ ಇರ್ತಾರೆ ಅಂತ ಹೇಳುವಂಗೆ ಕಾಣ್ತದೆ. ಯಾಕಂದ್ರೆ BJPಗೆ ಒಂದು ಇಶ್ಯೂ ದೊಡ್ಡದು ಮಾಡಿಕೊಂಡು ನಾವು ಲಿಂಗಾಯತ ಪರ ಇದ್ದಂಥವ್ರು ಅಂತ ಇನ್ನಷ್ಟು ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡೋ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಪಂಚಮಸಾಲಿಗಳಿಗೆ ಈಗಾಗಲೇ ಇವರ ಅಧಿಕಾರ ಇರುವವರೆಗೆ, ನಮ್ಮ ಏನಪ್ಪ ಸಿದ್ದರಾಮಯ್ಯರ ಅಧಿಕಾರ ಇರುವವರೆಗೆ ಮೋಸ್ಟ್ಲಿ 2A ಅಂತ ಸಿಗೋದು ಭಾಳ ಸಾಧ್ಯತೆ ಕಡಿಮೆ. ಅದರ ನಂತರದಲ್ಲಾದರೂ ಸಹಿತ ಅದು ಸುಲಭವಾಗಿ ಸಿಗ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಈಗಾಗಲೇ ನಮ್ಮ ಯಡಿಯೂರಪ್ಪನವರ ಸಮಯದಲ್ಲಾಗಿರ್ಬೋದು, ನಂತರದಲ್ಲಿ ನಮ್ಮ ಬೊಮ್ಮಾಯಿಯವರ ಸಮಯದಲ್ಲಾಗಿರ್ಬೋದು, ಇವೆರಡೂ ಸಮಯದಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಅವರು ತಮ್ಮ ತಂದೆ ತಾಯಿಗಳ ಆಣೆ ಮಾಡಿ ಹೇಳಿದ್ರು ಸಹಿತ ಆಗಲಿಲ್ಲ ಅಂದರೆ ಇದರ ಅರ್ಥ ಏನು? ಕೊನೆಗೆ ಮುಸ್ಲಿಮರ ಒಂದು ರಿಸರ್ವೇಷನ್ ತೆಗೆದು ಇವ್ರಿಗೆ ಕೊಟ್ಟರು, ಅದು ಇವತ್ತು ಪ್ರಶ್ನಾರ್ಹ ಆಗಿಬಿಟ್ಟದ ಸುಪ್ರೀಂ ಕೋರ್ಟ್ನೆಲ್ಲ, ಅದು ತಡೆ ಹಿಡಿದಿದ್ದಾರೆ ಇವತ್ತು. ಹೀಗಾಗಿ ಏನೋ ಅಂತಾರಲ್ಲ, so many cooks spoil the rice ಅಂತ, ಅನೇಕ ಅಡುಗೆ ಭಟ್ರು ಕುಡ್ಕೊಂಡು ಅನ್ನನ ಹಾಳು ಮಾಡಿದಂಗೆ ಆಗಿ ಹೋಗ್ಬಿಟ್ಟದ. ಎಲ್ಲರೂ ಬಂದು ಒಂದಿಟ್ಟು ಉಪ್ಪು ಹಾಕಿದಂಗೆ ತಮ್ಮ ತಮ್ಮ ವಿಚಾರ ಹೇಳಿ ಈ ಒಂದು ಮೂಮೆಂಟ್, ಒಂದು ಸತ್ಕಾರ್ಯ ಸಲುವಾಗಿ ಆಗುವಂಥ ಮೂಮೆಂಟ್, ಮೀಸಲಾತಿ ಸಿಗದಿದ್ದರೂ ಅಷ್ಟೇ ಹೋಯಿತು. ಕಡೆಗೆ ಸರ್ಕಾರದಿಂದ ಕೆಲವೊಂದಿಷ್ಟು ಯೋಜನೆಗಳನ್ನಾದರೂ ಸಹಿತ ನಮ್ಮ panchamasali ಮಕ್ಕಳಿಗೆ ಇರ್ಬೋದು, ನಿರುದ್ಯೋಗಿ ಯುವಕರಾಗಿರ್ಬೋದು, ಅವ್ರಿಗೆ ಕೊಡಿಸುವಂಥ ಒಂದು ಸಾಧ್ಯತೆಗಳಿದ್ದು ಅದು ಸಹಿತ ಇವತ್ತು ಕಡಿಮೆ ಆಗುವಂಥ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಅದೇನಾಗಲಿ ಈ ಸಂದರ್ಭದಲ್ಲೇ ಒಂದು ಮಾತು ಸ್ಪಷ್ಟ ಆಗ್ಯದ ನಮ್ಮ ಸಿದ್ದರಾಮಯ್ಯರ ಮಾತುಗಳಿಂದ. ಸಿದ್ದರಾಮಯ್ಯನವರು ಪೂರ್ತಿಯಾಗಿ ಈ ಒಂದು panchamasali ಮೂವ್ಮೆಂಟನ್ನು ಒಂದು ರಾಜಕೀಯ ಮೂವ್ಮೆಂಟ್ ಅನ್ನುವಂಗೆ ಕರೆದ ಅದರ ಒಂದು ಮಹತ್ವವನ್ನು ಕಡಿಮೆ ಮಾಡೋ ಜೊತೆಗೆ ನಾವೇನು ಕೊಡೋದಿಲ್ಲಪ್ಪ, ನೀವು ಚರ್ಚೆ ಮಾಡಲಿಕ್ಕೆ ಹೋಗಬೇಡ ಅನ್ನೋಂಥ ಮಾತು ಮಾತಾಡಿದ್ದರಿಂದಾಗೆ ಈ ಹೊಸ ರೀತಿಯಾಗಿ ನಮ್ಮ ಈ ಸ್ವಾಮೀಜಿಯವರು ಏನು ಹೆಜ್ಜೆ ಇಡಬಹುದು ಅನ್ನೋದು ಅಷ್ಟೇ ಕುತೂಹಲಕಾರಿ ಅದ. ನೋಡ್ಬೇಕು ಈಗ. ಯಾಕಂದರೆ ಇತ್ತೀಚಿನ ಡೆವಲಪ್ಮೆಂಟ್ ಮತ್ತು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ ಆಗ್ತಾಯಿದೆ. ಬಟ್ ದೀರ್ಘಕಾಲೀನವಾಗಿ ಈ ಮೂಮೆಂಟ್ ಯಶಸ್ಸು ಆಗ್ತದನ ಅನ್ನುವಂಥ ಒಂದು ಮಾತು. ಯಾಕಂದ್ರೆ ಸ್ವತಃ ಅಲ್ಲೇ ನಮ್ಮ panchamasali ಸಮುದಾಯದಲ್ಲೇನ ಒಕ್ಕಟ್ಟಿಲ್ಲ. ಹೀಗಾಗಿ ಆ ಒಕ್ಕಟ್ಟಿಲ್ಲ ಅಂದಾಗ ಸಹಜವಾಗಿನ ಶಕ್ತಿ ಕಡಿಮೆ ಆಗ್ತದೆ, ಕುಂತದ ಅನ್ನೋದು ಅಷ್ಟು ಸತ್ಯದ. ಇತಿಹಾಸ ಪುಟಗಳು ನೋಡಿದಾಗ ಅಸ್ಪಷ್ಟ ಆಗ್ತಾ ಬರ್ತದೆ. ಎಲ್ಲಿವರೆಗೆ ಒಕ್ಕಟ್ಟಿರ್ತದೋ ಅಲ್ಲಿವರೆಗೆ ಬಲ, ಎಲ್ಲಿ ಒಕ್ಕಟ್ಟಿಲ್ಲೋ ಅಲ್ಲಿ ಹೋಯ್ತು ಅನ್ನುವಂಥ ಮಾತನ್ನು ನಾವು ಮನಗಂಡಿದ್ದೀವಿ ಈಗಾಗಲೇ. ಆ ದಿಶೆಯಲ್ಲೇ panchamasali ಮೂವ್ಮೆಂಟ್ ಇದ್ದಿದ್ದು ತುರ್ತು ಒಂದು ಸ್ವಲ್ಪ ಏನೋ ನಿಲ್ಲಬಹುದು, ನಿಂತರೂ ನಿಲ್ಲಬಹುದು, ಇಲ್ಲ ಇನ್ನೂ ಒಂದಿಷ್ಟು ಕೆಲವು ದಿನ ಈ ಮೂಮೆಂಟ್ ಮುಂದುವರಿಲೂಬೋದು. ಆದರೂ ಸಹಿತ ಈಗ ಏನು ತೆಗೆದುಕೊಂಡಂಥ ಡಿಸಿಷನ್ ಅದ ನಮ್ಮ ಸಿದ್ದರಾಮಯ್ಯ ಅವ್ರದ್ದು, ಮೋಸ್ಟ್ ಪ್ರಾಬ್ಲಮ್ ಅದು ಕಂಟಿನ್ಯೂ ಆಗಿ ಉಳಿತದೆ. ಮತ್ತು ಅದೇ ಕಾಲಕ್ಕೆ ನಮ್ಮ BJPಗಳು ಸಹಿತ ಇದರ ಲಾಭವನ್ನು ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಕ್ಸಿಮಮ್ ಲಾಭ ಪಡೆಯೋಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಸಲುವಾಗಿ ಅಲ್ಲೇ ಏನಪ್ಪ ಅಂತಂದ್ರೆ ಸದನದಲ್ಲಿ ಚರ್ಚೆಗೆ ಆಹ್ವಾನ ಮಾಡೋದು ಅಷ್ಟಲ್ಲ, ಇನ್ನೂ ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಿದ್ದರ ಜೊತೆಗೆ ಮತ್ತು ಅನಿವಾರ್ಯ ರೀತಿಯೂ ಮಾತ್ರ ಅವರು ಒತ್ತಿ ಹೇಳ್ತಾರೆ ಅನ್ನೋ ಎರಡು ಮಾತಿಲ್ಲ. ಒಟ್ಟಾರೆಯಾಗಿ ಈ ಅಧಿವೇಶನ ಏನಪ್ಪ ಅಂದ್ರೆ ನಮ್ಮ panchamasali ಸಹೋದರರ ಈ ಒಂದು ಬೇಡಿಕೆ ನಿಲ್ಲಕ್ಕೆ ಮುಗಿದು ಹೋಗ್ತದೋ ಏನೋ ಅನ್ನುವಂಥ ಮಾತು ಈ ಬೆಳಗಾವಿ ಅಧಿವೇಶನದಲ್ಲಿ ಕೇಳಿ ಬರ್ತಾ ಇದೆ ಅಂತ ಹೇಳ್ತಾ, ಈ ಅಧಿವೇಶನ ಪಂಚಮಸಾಲಿಗಳಿಗೆ ಎಷ್ಟು ಲಾಭ ಮಾಡ್ತದೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ತುರ್ತು ಮಾತ್ರ ಫುಲ್ ಸ್ಟಾಪ್ ಇಟ್ಟದ. ಮುಂದೆ ಏನಾಗ್ತದೆ, ಮುಂದಿನ ಡೆವಲಪ್ಮೆಂಟ ಆ ಹೋರಾಟದ ಮೇಲೆ, ಅದೇ ಕಾಲಕ್ಕೆ ಸರ್ಕಾರ ಯಾವ ರೀತಿಯಾಗಿ ಸ್ಪಂದಿಸ್ತದೆ ಅದ್ರ ಮೇಲೆ. ಆದರೆ ಒಂದು ಮಾತ್ರ ಸತ್ಯ ಆಗಿದೆ, ಮುಂದಿನ ಚುನಾವಣೆಯಲ್ಲೇ ಖಚಿತವಾಗಿ panchamasali ಈ ಒಂದು ಸಮುದಾಯ ಸಿದ್ದರಾಮಯ್ಯರ ಅಥವಾ ಕಾಂಗ್ರೆಸ್ಸಿನ ಪರ ನಿಲ್ಲುತ್ತೈತಿ ಅನ್ನೋದು ಇವತ್ತು ಸಂಶಯ ಮೂಡದ. ಮೋಸ್ಟ್ ಪ್ರಾಬಬ್ಲಿ ಇದನ್ನು ಸರ್ಕಾರವನ್ನು ಕೆಡುವಂಥ ಪ್ರಯತ್ನ ಮಾಡಬಹುದು ಮುಂದಿನ ಎಲೆಕ್ಷನ್ದಲ್ಲೇ. ಅಲ್ಲಿವರೆಗೆ ಏನೂ ಗೊತ್ತಿಲ್ಲ. ಅದ್ರ ನಿರ್ಧಾರ ಮಾತ್ರ ನಮ್ಮ ಸಿದ್ದರಾಮಯ್ಯ ತೆಗೆದುಕೊಂಡಿದ್ದು ಒಂದು ರೀತಿ ಎರಡೂ ಭಾಗದವ್ರಿಗೆ ಸಮಾಧಾನ ನೀಡಿದ, ಮತ್ತು ಹಿಂದುಳಿದವರಿಗಂತೂ ಪೂರ್ತಿ ಸಮಾಧಾನ ಇಟ್ಟಿರಬೇಕು ಅಂತ ಅನಿಸ್ತದೆ. ಹೀಗಾಗಿ ಇದು ಇವತ್ತಿನ ಈಗಿನ ಡೆವಲಪ್ಮೆಂಟ್. ಅದರ ನಂತರ ಮತ್ತೆ ಏನಾಗ್ತದೆ ಮುಂದೆ ಮಾತಾಡೋಣ, ಚರ್ಚೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸೋಕೆ ಹೋಗಬೇಡ್ರಿ. H16 news ಇದು ಸತ್ಯದ ಕೈಗಳಲ್ಲಿ.